ಮಾಡ್ತೀವಿ. ಇದು ಎಲ್ಲ ಅಭ್ಯರ್ಥಿಗಳು ಸ್ಫೂರ್ತಿ ಕಾರ್ಯಕ್ರಮ ಏನಂತೇಳಿ ನಾವು ಯಾರ ಜೊತೆ ಕೆಲಸ ಮಾಡ್ತೀವಿ ಅನ್ನೋದು ಬರುತ್ತೆ. ಸುಮಾರು.
ನನ್ನಪ್ಪ ಅವ್ವನಿಗೆ ಉಯ್ಯಾಲು, ನನ್ನಪ್ಪ ತಂಗಿಗೆ ಉಯ್ಯಾಲು, ನನ್ನಪ್ಪ ಅವ್ವನಿಗೆ ಉಯ್ಯಾಲು, ನನ್ನಪ್ಪ ಅವ್ವನಿಗೆ ಉಯ್ಯಾಲು. ಅಕಕಲಕ ಅಣ್ಣಮಲನ ನಿಮಗೆ ಸ್ವಾಗತ, ನಿಮಗೆಲ್ಲ ಸ್ವಾಗತ. ಅಕಕಲಕ ಅಣ್ಣಮಲನ ನಿಮಗೆ ಸ್ವಾಗತ, ನಿಮಗೆಲ್ಲ ಸ್ವಾಗತ. ನನ್ನಪ್ಪ ಅವ್ವನಿಗೆ ನಿಮಗೆ ಸ್ವಾಗತ, ನನ್ನಪ್ಪ ಅವ್ವನಿಗೆ ನಿಮಗೆ ಸ್ವಾಗತ. ಸ್ಫೂರ್ತಿ ಯೋಜನೆ ಸಿಬ್ಬಂದಿಗಳು ನಿಮಗೆ ಸ್ವಾಗತ, ಸ್ಫೂರ್ತಿ ಯೋಜನೆ ಸಿಬ್ಬಂದಿಗಳು ನಿಮಗೆ ಸ್ವಾಗತ. ಅಕಕಲಕ ಅಣ್ಣಮಲನ ನಿಮಗೆ ಸ್ವಾಗತ, ನಿಮಗೆಲ್ಲ ಸ್ವಾಗತ. ಅಕಕಲಕ ಅಣ್ಣಮಲನ ನಿಮಗೆ ಸ್ವಾಗತ, ನಿಮಗೆಲ್ಲ ಸ್ವಾಗತ, ನಿಮಗೆಲ್ಲ ಸ್ವಾಗತ, ನಿಮಗೆಲ್ಲ ಸ್ವಾಗತ.
ಇವತ್ತು ಶನಿವಾರ ಮೀಟಿಂಗ್ ಇತ್ತು. ಎಲ್ಲಾನು ಸೇರ್ಸೋ ಜವಾಬ್ದಾರಿ ನಂದೈತಿ. ಮೇಡಮ್ ಬಂದಾರೆ ಏನು, ಎಲ್ಲಿ ಬೈತಾರೆ ಏನು? ಏನ್ ಮಲ್ಲಿ, ಇಲ್ಲೇ ಬಂದೆ, ಮೀಟಿಂಗ್ ಬರಲ್ಲ ಏನು?
ಏ ಹೌದು, ಮರ್ತ್ಬಿಟ್ಟಿದ್ ಮೀಟಿಂಗ್ ಇದೆ ಅಲ್ಲ, ಹೋಗಂ ಬಾ.
ನನಗೆ ನೆನಪ ಇಲ್ಲ. ಶನಿವಾರ ಬಾ, ಹೋಗೋಣ ಬಾ.
ಬಾ, ಹೋಗಂ ಬಾ.
ಯಾವ ಸೆಷನ್ ಹೇಳ್ತಾರೆ ಏನು ಇವತ್ತು?
ಯಾವಾಗ ಹೇಳ್ತಾರೆ?
ಶನಿವಾರ ಮೀಟಿಂಗ್ ಬರಲ್ಲ ಏನ್?
ಹಂಗ ಆಡಕತ್ತಿದ್ದೆ.
ಬಾ, ಶನಿವಾರ ಮೀಟಿಂಗ್ ಇವತ್ತು.
ಹೌದು, ನಂಗೆ ನೆನಪೇ ಇಲ್ಲ ನೋಡು, ಹೋಗಂಬರ್ರಿ ಮೀಟಿಂಗ್.
ಬರ್ರಿ.
ನಡಿ, ನಮ್ಮ ಅವ್ವ ಹೇಳ್ಬೇಕು. ಯಾವ ಹೇಳ್ಬೇಕಿದೆ?
ಕರಿಯವ್ವ, ನಾ ಮನಿಗ್ ಹೋಗ್ಬೇಕು.
ಏ ಕರಿಯವ್ವ, ಎಲ್ಲಿ ಹೊಂಟಿ?
ಇಲ್ಲೇ ಕೆಲಸ ಇತ್ತು, ಹೊಂಟಿದ್ದೆ.
ಮೊನ್ನೆ ರಕ್ತ ಪರೀಕ್ಷೆ ಮಾಡ್ಸ್ಕೊಂಬರಕ್ ಹೋಗಿದ್ಲಲ್ಲ, ನನ್ ದೋಸ್ತರ ನಗ್ನ ಬೇಕಪ್ಪ, ನಂಗಂತೂ ತುಂಬಾ ಖುಷಿ ಆಯ್ತು.
ನಂದ 12 ಗ್ರಾಮ್ ನನಗೆ
ಆ ಮಲ್ಲಿ ಇದಾಳಲ್ಲ, ಅವ್ಳು ಬರೀ 8 ಗ್ರಾಮು.
ಅವ್ರಿಗೆ ಎಷ್ಟೇ ಅಲ್ಲ ಅಷ್ಟೇ ಬಿಡ, ಹುಡುಗಿ ಕೊಟ್ರೆ ಮಣ್ಣ ಮುಸ್ತ.
ನನ್ ಶಾಲ್ಯಾಗ ತರಕಾರಿ ಒಂದೊಂದ ಒಂದೊಂದ ತೆಗ್ದಾಕ್ತಿದ್ಲಾಕಿ.
ಅವ್ರಿಗೆ ಎಷ್ಟೇ ಹೇಳ್ಬೇಕನ್ನ ಹೇಳ್ದೆ ನಮ್ಗೆ ಸಾಕಾಗೋತ.
ನೋಡ್, ನಾವ್ ನೆನ್ಪಿಲ್ಲ ಒಂದು.
ಬಾರ ನಮ್ಮ ನಿಮಿಷ ಮಾತ್ರ.
ನನ್ ಬಗ್ಗೆ ಏನ್ ಆಡ್ಕೊತಿದ್ದಿ?
ಅಯ್ಯ ಅಂತದೇನಿಲ್ಲ, ಅಕ್ಕಿ ಕೂತಿದ್ದಿಲ್ಲ.
ಇದು ಮೊನ್ನೆ ರಕ್ತ ಪರೀಕ್ಷೆ ಮಾಡ್ಸ್ಕೊಂಡ್ ಬರಕ್ ಹೋಗಿದ್ದಲ್ಲ, ನಂದು 12 ಗ್ರಾಮ್ ಐತಿ, ನಿಂದ ಎಷ್ಟೈತ್ ಮಲ್ಲಿ?
ನಂದು 8 ಗ್ರಾಮ್ ಐತಿ ಬರೀ.
ಮತ್ ನಿನ್ ಶಾಲ್ಯಾಗ ತರಕಾರಿ ಒಂದೊಂದ ಒಂದೊಂದ ತೆಗ್ದಾಕ್ತಿದ್ದಲ್ಲ, ನೀನ್ ಹಂಗ ಆಗ್ಬೇಕ.
ಮಣ್ಣನ್ನ ಹೋಗಿ ಹುಡುಗಿ ಕೊಟ್ರೆ ಮಣ್ಣ ಮುಸ್ತಿದ್ದಿ, ಮತ್ತೆ ತರಿಸುತ್ತ ಅದು ತಲೆನೋವು ಬರ್ತಿತ್ತ ಬರತ್ತೆ ನಿಂಗೆ.
ಇಲ್ಲ, ನಂಗೆ ಅವಾಗ ಗೊತ್ತಾಗ್ಲಿಲ್ಲ. ಅವಾಗ ನೀವ್ ಹೇಳ್ತಿದ್ರಲ್ಲ ನಾ ಗುಳಿಗೆ ನುಂಗಕಂದ್ರ ಅದಕ್ಕೆ ನಂಗೆ ಅವಾಗ ಗೊತ್ತಾಗ್ಲಿಲ್ಲ. ಈಗ ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಡ್ ಬಂದಿನಲ್ಲ, ಈಗ ಚಕ್ರ ಬರಲ್ಲ, ತಲೆ ನೋಯಲ್ಲ, ಏನಾಗಲ್ಲ. ಈಗ ಆರಾಮಾಗಿನಿ, ಈಗ ಚೆನ್ನಾಗಿ ಓಡಾಡ್ತೀನಿ.
ಹಾ, ಚಟಕ ಚಂದ ಚಂದಾಗಿ ನುಂಗು ಬಾ ತಗೊಂಬರ್ರಿ.
ನಾ ಇನ್ನೂ ಒಂದ್ ತಿಂಗಳದಾಗ ಇದಕ್ಕಿಂತ 4 ಗ್ರಾಮ್ ಹೆಚ್ಚೈತೆ ನಾನ್ ನೋಡೋದ್ ಬರ್ರಿ.
ಆದೊಂದು ಸಂತೋಷ ಇಲ್ಲಪ್ಪ ಮಾವ.
ಲಕ್ಷ್ಮಿ, ಲಕ್ಷ್ಮಿ, ಏನ್ ಮಾಡಕ್ ಕುಂತಿ? ಬಾ ಬಾ ಒಳಗ.
ಏನ್ರಿ ಕರ್ದ್ರ್ಯಾ? ಬಂದ್ರ್ಯಾ? ಈಗ ಬಂದ್ರ್ಯಾ?
ಹಾ.
ಏನೋ ಹೊರಗಿಂದ ಎಷ್ಟ್ ಖುಷಿಯಿಂದ ಬಂದಂಗೈತಲ್ಲ.
ಇವತ್ತು ಊರಿಗೆ ಇದ್ದೆ, ಗಂಟಿ ಕಡೆಯವರು ಮೀಟಿಂಗ್ ಇಟ್ರು. ನಾಳೆ ನಮ್ ಗುರುವಾರ ನಿಂಗೋನ ನೋಡಕ್ ಬರ್ತಾರಂತೆ, ತೋರ್ಸ್ಬಿಡಂತಗ.
ಆಗಿನ ಮಾತ್ ಕೇಳಿ ಕಟ್ಟಿತ್ತಲ್ಲ.
ಆಕಿನ ಹೆಂಗ್ ಕೇಳ್ತಿ ತಗ, ಎಲ್ಲದ ಕರಿ ಹೋಗಾಕಿನ.
ಇಲ್ಲ, ಮಲ್ಯಾರ ಮನೆಗೆ ಹೋಗ್ಯಾಳ, ಬರ್ತಾಳ ತಡಿ. ನಿಂಗವ್ವ,
ಏನವ್ವ?
ನಾಳೆ ಗಂಡಿನ ಕಡೆಗ ಫೋನ್ ಹಚ್ಚಿ ಕಂದಲ್ಲ, ನಾಳೆ ಗುರುವಾರ ನಿನ್ನ ನೋಡಕ್ ಬರ್ತಾರಂತ.
ಹಾ.
ಮದುವೆ ಆಗ್ಬಿಡವ್ವ, ಕಾಲ ಸೂಕ್ಷ್ಮ ಐತಿ, ಮತ್ತೆ ನಮ್ ತಲೆ ಮೇಲೆ ಭಾರ ಕಡಿಮೆ ಆಗುತ್ತ.
ವಲ್ಯವ್ವ, ನನಗೆ ಮದ್ವೆ ಬೇಡ, ನಾನು ಕಾಲೇಜ್ ಹೋಗ್ತೀನಿ, ನೌಕರಿ ತಗೋಬೇಕು. ನಾನು ನೌಕರಿ ತಗೊಂಡು ನಾ ಡಾಕ್ಟರ್ ಆಗಿ ನಾನು ವಲ್ಯ.
ಏನ್ ಬರೀ ನೌಕರಿ ನೌಕರಿ ಅಂತ ಎಷ್ಟ್ ದಿನ ಇದನ್ನವ ಮಕ್ಳು ಪಕ್ಕದಾಗ ಮದ್ವಿ ಏನ್ ಮಾಡ್ಕೊಬೇಡ.
ಮತ್ತೆ ನಮ್ ತಲೆ ಮೇಲೆ ಭಾರ ಕಡಿಮೆ ಆಗುತ್ತ. ಎಷ್ಟು ಓದಿದ್ರೆ ಏನೈತಿ?
ವಲ್ಯವ್ವ, ನನಗೆ ಅಪ್ಪ ನೀನಾರ ಹೇಳ.
ಎಷ್ಟು ಓದಿದ್ರೆ ಏನೈತಿ? ಗಂಡ ಮನೆಗೆ ಹೋಗೋದ್ ತಪ್ಪಾಗಿಲ್ಲ, ಮುಸುಕ್ ತಿಕ್ಕದ್ ತಪ್ಪಾಗಿಲ್ಲ, ಮದುವೆ ಆಗ್ಬಿಡವ.
ವಲ್ಯವ್ವ, ನನಗೆ ಈಗ ಈಗ ಮದ್ವೆ ಮಾಡ್ಬೇಡ. ನಾನಿನ್ನ ಡಾಕ್ಟರ್ ಆಗ್ಬೇಕನ್ನೋದು ನನ್ನ ಆಸೆ ಐತಿ. ನೀವೇನಾರ ಮದ್ವೆ ಮಾಡಿದ್ರ ನಮ್ಮ ಮೊನ್ನೆ ಸ್ಫೂರ್ತಿ ತಂಡ ಕಟ್ಟಿದ್ದಲ್ಲ, ಅದ್ರಾಗ ಎಲ್ಲರಿಗೆ ನಾವು ನಮ್ಮ ಟೀಮ್ ಅಷ್ಟು ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿದ್ರ ನಿಮ್ ಹಿಡ್ಕೊಂಡ್ ಬರ್ತಾರ ನೋಡು. 1 ಲಕ್ಷ ರೂಪಾಯಿ ದಂಡ, 2 ವರ್ಷ ಜೈಲ್ ಶಿಕ್ಷೆ ನೋಡು. ನೀವೇನ ಒಂದ ತಪ್ಪಿಗೆ ಅಷ್ಟು ಅನ್ಭವಿಸ್ಬೇಕಾಗುತ್ತ. ನನಗೆ ಒಂದ್ ನೋಡು. ನೀವೇನಾರ ಮದ್ವೆ ಮಾಡಕ್ ಹೋದ್ರ ನಾನು ಆಗಲ್ಲ ಅಂದ್ರೆ ಆಗಲ್ಲ.
ಏ ನೋಡ, ಹುಡುಗಿ ಹೆಂಗ ಅನ್ನತ್ತ.
ಈಗಿನ ಮಕ್ಳು ನಮ್ಮ ಮಾತು ಎಲ್ಲಿ ಕೇಳ್ತಾವ? ಆಕೆನ ಓದಿ ನೌಕರಿ ತಗೋಬೇಕಂತ ತಡ ಬಿಟ್ಟು ಮನೆ ಕೆಲಸ ಏನೇನ್ ಮಾಡು.
ಹೌದಾ? ನೀನ ನನಗೆ ಹೇಳಿದ್ಲ ಆಕಿ. ಏನಾರ ಇದಕ್ಕೇನಾರ ಪ್ರಯತ್ನ ಮಾಡ್ಬೇಕು ನೋಡ. ಏನ್ ಮಾಡತ್ತಿ? ಹಾ, ನಮ್ಮೂರಾಗ ಇದು ಐತಲ್ಲ ಭಗತ್ ಸಿಂಗ್ ಯುವಕರ ಸಂಘ, ಅವ್ರು ಮೊನ್ನೆ ಕರ್ದು ಹೇಳಿದ್ರ, ಹೆಣ್ಮಕ್ಳಿಗೆ ಏನಾರ ತೊಂದ್ರೆ ಆದ್ರ ನಮ್ಗೆ ಹೇಳ್ರಮ್ಮ ಅಂತಂದು ಹೇಳಿದ್ರು. ಯಾಕಂದ್ರೆ ಈಗ ಸುಮಿತ್ರನ ಇದ ವಿಷಯನ ಅವ್ರ ಅಣ್ಣ ಹೇಳ್ಬೇಕಲ್ಲ.
ಚಲೋ ಆಗುತ್ತೆ ನೋಡು, ಬೇಸ್ ವಿಶೇಷ.
ಹಾ, ಬಾ ಬಾ ಹೇಳಪ್ಪ ಅದನ್ನ.
ಅಣ್ಣ ಅಣ್ಣ,
ಏನಮ್ಮ?
ಇವತ್ತೈತಲ್ಲ ನೀವೈತಲ್ಲ ಏನಾರ ಹೆಣ್ಮಕ್ಳಿಗೆ ಸಮಸ್ಯೆ ಅಲ್ಲ, ನಮ್ಮ ಹತ್ರ ಬಂದ್ ಏನಂತಿರಲ್ಲ, ಈಗ ಒಂದ್ ತಿಂಗಳಾದ್ರು ಸುಮಿತ್ರನ ಸಾಲಿ ಬಿಡಿಸಿ, ಅದಕ್ಕ ನೀವು ಪರಿಹಾರ ನೀವು ಏನಾರ ಒಂದ್ ಸ್ವಲ್ಪ ನಮ್ಮ ಹುಡ್ಗ್ರ ಹೇಳ್ರಿ.
ಅಕ್ಕ ಪರಿಹಾರ ಕೇಳಕ್ ಬಂದಿರಿ ಅಣ್ಣ.
ಹೌದ್ ಬರ್ರಿ, ನಾನು ಹೇಳ್ತೀನಿ ಬರ್ರಿ ಅವ್ರಿಗೆ, ನಾ ಯಾರಿಗೆ
ಬರ್ರಿ, ಬರ್ರಿ. ಸುಮಿತ್ರಾ, ಏ ಸುಮಿತ್ರಾ,
ಬರ್ರವ್ವ, ಇಲ್ಲೇ ಅದಾಳ ಬರ್ರಿ, ಒಳಗ್ ಅದಾಳ ಬರ್ರಿ, ಕುತ್ಕೊ ಬರ್ರಿ. ಏನವ್ವ ಅಷ್ಟು ಬಂದಿದ್ದಿ, ಏನ್ ಸುದ್ದಿ?
ಅಲ್ಲಮ್ಮ, ಸುಮಿತ್ರ ಒಂದ್ ತಿಂಗಳಿಂದ ಸಾಲಿ ಬಿಡ್ಸಿ ಹೊಲಕ್ ಕರ್ಕೊಂಡ್ ಹೊಂಟಿಯಲ್ಲ, ಎದಕ್ ಕರ್ಕೊಂಡ್ ಹೊಂಟಿ ಸಾಲಿ ಬಿಡ್ಸಿ?
ಇಲ್ಲ ಬಿಡಪ್ಪ, ಆಕಿನ ಇವತ್ತು ಸಾಲಿ ಕಳಿಸ್ತಿಲ್ಲ, ಮತ್ತೆ ಮನ್ಯಾಗ ಯಾರು ದುಡಿಯೋದು, ಕಳಿಸ್ತಿಲ್ಲ ಬಿಡಪ್ಪ.
ಏ ಅದ ದುಡಿಯೋದ್ ನೀವು ಅದೇ ಅಲ್ಲಮ್ಮ, ಇಷ್ಟ್ ದಿನ ಕಲ್ಸಿ ಅಂದ್ರೆ ಇನ್ನೊಂದ್ ಇಷ್ಟ್ ದಿನ ಕಲ್ಸಕ್ ಏನ್ ನಿನಗ? ಕಲ್ಸಮ್ಮ.
ಇಲ್ಲ ಬಿಡಪ್ಪ, ಕಳಿಸ್ತಿಲ್ಲ ಆಕಿನ. ಮತ್ತೆ ಯಾರಿಗೆ ದುಡಿಯೋದು ಮನ್ಯಾಗ ನಾನು ಒಬ್ಬಾಕೆ ಎಷ್ಟ್ ಅಂತ ದುಡಿಲಿ, ನಾನು ಒಬ್ಬಾಕೆ ಎಷ್ಟ್ ಅಂತ ದುಡಿಲಿ ಮನ್ಯಾಗ, ಅದಕ್ಕೆ ಆಕಿನೂ ಬಿಡಿಸಿ ಕರ್ಕೊಂಡ್ ಬಂದಿದ್ವಿ.
ಜೋರಾಗಿ ಮಾತಾಡ್ಬೇಕು ಸರ. ಎಲ್ಲಾರ್ಗಿ ಅಲ್ಲಿಂದ ಐತಲ್ಲ.
ಏ ಸಣ್ಣಪ್ಪ, ನಾವ್ ಹೋಕ್ಕಿವಲ್ಲ, ನಾವ್ ಅಲ್ಲ ಮನುಷ್ಯರು. ನಿಮ್ ಮನೆಗೆ ಯಾರವ ದುಡಿಯೋರ್ ಅದಾರ, ನಮ್ಮ ಮನೆಗೆ ಯಾರದ ನೋಡ್ತಿಲ್ಲ ನೀನು, ಗೊತ್ತೈತಲ್ಲ.
ಅಲ್ಲಿ ನೀವ್ ಅಷ್ಟ ದುಡಿಯೋರಲ್ರಿ, ಬೇರೆ ದುಡಿತ ಬೇರೆ ದುಡಿಸ ಸಾಲಿ ಕಲ್ಸಲ್ಲ ನೀವು ಅಷ್ಟೇ ಏನ್ರಿ?
ಇಲ್ಲಪ್ಪ, ಮತ್ತೆ ಮನ್ಯಾಗ ಅವ್ರ ಅಣ್ಣನು ಕಾಲೇಜ್ ಹೋಗಾನ, ಮತ್ತೆ ಈಗೀಗ ಶಾಲೆ ಬಂದ್ರ ಯಾರ ಅದಾರ ದುಡಿಯೋರ್? ಮತ್ತೆ ನಾನು ಒಬ್ಬಾಕೆ ಎಷ್ಟ್ ಅಂತ ದುಡಿಲಿ?
ಇನ್ನೊಂದ್ ವರ್ಷ ಐತಿ, ಕಲಸ್ರಿ, ಏನ್ ಆಗಲ್ಲ. ಮತ್ತೆ ಇವ್ರು ಅಂತಾರಲ್ಲ ಅಲ್ಲನ್ರಿ?
ಅವ್ರ ಮನ್ಯಾಗ ಯಾರೋ ದುಡಿಯೋರ್ ಅದಾರ, ಹೊಂಟಾರ, ನಮ್ಮ ಮನ್ಯಾಗ ಯಾರು?
ಅಲ್ಲಿ ದೊಡ್ಡ ಮಗನ ಕಲ್ಸಕತ್ತೀರನ್ರಿ, ಹೆಣ್ಣು ಹಿಂಗ್ ಕಲ್ಸಕಿದ್ರ ಅಲ್ಲನ್ರಿ? ಇದೊಂದ್ ವರ್ಷ ಐತಿ, ಇಷ್ಟ್ ದಿನ ಕಲ್ಸಕತ್ರಿ, ಈ ಬಾಡಾದ್ರೇನ್ರಿ?
ಆತ ಇಲ್ಲಪ್ಪ, ಕಳ್ಸಕ್ ಆಗಲ್ ಬಿಡ್ರಿ. ಮತ್ತೆ ಮನ್ಯಾಗ ದುಡಿಯೋರು ಯಾರಿಲ್ಲ, ನೋಡ್ತಿಲ್ಲಪ್ಪ ನೀನು, ಗೊತ್ತೈತಲ್ಲ.
ಅಲ್ಲಿ ಬೇಸಣ್ಣ, ನಿನ್ಗೆ ಏನ್ ತಿಳಿತೈತಿ ಗೊತ್ತಾಗಲ್ಲ, ಸುಮ್ನೆ ಕಲಸ್. ಮುಂದ ಏನ ನೌಕರಿ ಬಂದ್ರ ನೀವ್ ಕುಂತ್ಕೊಂಡ್ ಉಣ್ಣೋದ್, ಬೇರೆ ಕುಂತ್ಕೊಂಡ್ ಉಣ್ಣಲ್ಲ, ನೀವೇನೋ ಇದು ಮಾಡೋದು.
ಆತ ಹಂಗಾರೆ ಇಷ್ಟ ಐತ್ರ ಕಳ್ಸ್ತೀನಿ ಸಾಲಿಗೆ.
ಸುಮಿತ್ರಾ, ಏ ಸಾಲಿ ಬರ್ರಿ.
ಬಣ್ಣ ಬಣ್ಣದ
ರೆಕ್ಕೆಗಳ ಹಲವು ಬಣ್ಣದ ಹಕ್ಕಿಗಳು, ಬಣ್ಣ ಬಣ್ಣದ ರೆಕ್ಕೆಗಳ ಹಲವು ಬಣ್ಣದ ಹಕ್ಕಿಗಳು, ಹೊರಟಿದ್ದೇವೆ ನಾವು ಶಾಲೆಗೆ, ಹೊರಟಿದ್ದೇವೆ ನಾವು ಶಾಲೆಗೆ, ಹೊರಟಿದ್ದೇವೆ ನಾವು ಶಾಲೆಗೆ, ಒಂದೇ ತಾಯಿಯ ಮಕ್ಕಳು, ಹೊರಟಿದ್ದೇವೆ ನಾವು ಶಾಲೆಗೆ, ಒಂದೇ ತಾಯಿಯ ಮಕ್ಕಳು, ರೆಕ್ಕೆಯ ಬಿಚ್ಚಿ ಹಾರೋಣ, ಯಾರಿಗೂ ಅಂಜದೆ ಸಾಗೋಣ, ರೆಕ್ಕೆಯ ಬಿಚ್ಚಿ ಹಾರೋಣ, ಯಾರಿಗೂ ಅಂಜದೆ ಸಾಗೋಣ, ಯಾರಿಗೂ ಅಂಜದೆ ಸಾಗೋಣ, ಯಾರಿಗೂ ಸಾಗೋಣ.
ನಿಂತು ಮಾತಾಡ್ಬೇಕಂದ್ರೆ ನಿಮಗೆ ಧೈರ್ಯ ಬೇಕು, ಅದನ್ನು ಕೂಡ ಸ್ಫೂರ್ತಿನೇ ಹೇಳ್ಕೊಟ್ಟಿದೆ. ಶಿಕ್ಷಣ ಬಗ್ಗೆ, ಶಿಕ್ಷಣದ ಮಹತ್ವ, ಜೀವನ ಕೌಶಲ್ಯ, ಧೈರ್ಯದ ಬಗ್ಗೆ, ನಾವು ನಮ್ಮ ಗುರಿ ಮುಟ್ಬೇಕಂದ್ರೆ ಏನ್ ಓದ್ಬೇಕು, ಯಾವ ತರ ಸಾಧಿಸ್ಬೇಕನ್ನೋದು ಸ್ಫೂರ್ತಿನೇ ಹೇಳ್ಕೊಟ್ಟಿದೆ. ಆ ಸ್ಫೂರ್ತಿಗೆ ನಾನು ತುಂಬಾ ಹೃದಯದ ಧನ್ಯವಾದವನ್ನು ಇಷ್ಟಪಡ್ತೇನೆ. ಅದೇ ರೀತಿ ನಾನು ಇಲ್ಲಿ ಮಾತಾಡ್ಬೇಕಂದ್ರೆ ನಮಗೆ ಗೌರಮ್ಮ ಮೇಡಮ್ ಅವರು ಮಾರ್ಗದರ್ಶನವಾಗಿ ಹೇಳಿದ್ಕೆ ನಾನು ಅದಕ್ಕೆ ಇಲ್ಲಿ ಮಾತಾಡ್ಕೊಂತೀನಿ.
ನಮ್ಮೆಲ್ಲರ ಪ್ರೀತಿಯ ಸ್ಫೂರ್ತಿಗೆ, ನಮ್ಮೆಲ್ಲರ ಪ್ರೀತಿಯ ಸ್ಫೂರ್ತಿಗೆ ಎಣ್ಣೆ ಎಣ್ಣೆ.
ನನ್ನ ತಂದೆ ಬಗ್ಗೆ ಮಾತಾಡ್ತೀನಿ. ನನಗೆ ಅಪ್ಪ ಇಲ್ಲ, ನನಗೆ ಅಪ್ಪ ಇಲ್ಲ. ಮನ್ತನೆ ತಿರ್ಗಾಡ್ತಾರ. ಎಲ್ಲೋದ್ರು ನನಗೆ ಏನಾರ ಕೇಳಲಿ ನನಗೆ ಬ್ಯಾಡ ಅಂತಿದ್ದಿಲ್ಲ. ಆದ್ರೆ ನಮ್ಮವ್ವ ಬ್ಯಾಡ ಬ್ಯಾಡ ಅಂದ್ರೆ ನಮ್ಮಪ್ಪ ನಮ್ಮ ಅವ್ವನ ಚಪರ್ಸ್ ಚಪರ್ಸ್ಕೇಸನ. ನಂಗೆ ಹೊರ ಮಕ್ಕಳ ಬಗ್ಗೆ ಹೇಳ್ಬೇಕಂದ್ರ ನಮ್ಮ ಅವ್ವ ಕೂಡ ಜಾಸ್ತಿ ಬೇಸ್ಕೊಂಡ್ರ ಸಾರಿ, ನಮ್ಮ ಅವ್ವ ಕೂಡ ಬೇಸ್ಕೊಂಡ್ರ ಸಾರಿ. ಒಂದ್ಸಲ ದ್ಯಾಮನ್ ಸರ್ನ ಬೇಸ್ಕೊಂಡಿರ್ಬೋದು, ಅವ್ರನ್ನ ಸಾರಿ ಕೇಳ್ದ್ನ. ನನ್ನ ಫ್ರೆಂಡ್ಸ್ ಅಂತ ನನಗೆ ಎಷ್ಟು ಎಷ್ಟು ಪ್ರೋತ್ಸಾಹ ಕೊಟ್ಟಾರ ಅಂದ್ರೆ ನನ್ನ ಫ್ರೆಂಡ್ಸಿಗೆ ನಾನು thanks ಹೇಳಕ್ ಇಷ್ಟಪಡ್ನ. ನನ್ನ ತಂದೆ ಸತ್ತಾಗ ನನಗೆ ಧೈರ್ಯ ತುಂಬ ಯಾರು ಇದ್ದಿದ್ದಿಲ್ಲ. ಹೇಳ್ಬೇಕಂದ್ರ ನನ್ನ ಫ್ರೆಂಡ್ಸ್ ನಿಜವಾಗ್ಲೂ ನನ್ನ ದೇವಸ್ಥಾನ ನನ್ನ ಫ್ರೆಂಡ್ಸ್ ಹೇಳ್ಬೇಕಂದ್ರ ಅಷ್ಟು ಅಷ್ಟು ಪ್ರೋತ್ಸಾಹ ತುಂಬ್ಯಾರ. ಗೌರಮ್ಮಕ್ಕಂತರ ನಿಜವಾಗ್ಲೂ ನನ್ನ ತಾಯಿಯರ ಅಷ್ಟು ಅರ್ಥ ಮಾಡ್ಯಾಳ, ಅಷ್ಟು ಗೌರಮ್ಮಕ್ಕ ಮಾಡ್ಯಾಳ. ನನ್ ತಂದಿಲ್ಲ ಅಂತ ನಾನು ಎಂದು ತಿಳ್ಕೊಂಡಿಲ್ಲ. ಎದಕ್ಕಂದ್ರ ನೀವ ನನ್ನ ತಂದೆ ತಾಯಿ. ನಾನು ಎಂದು ಆ ಭಾವನೆನ ಬಂದಿಲ್ಲ.
ವಯಸ್ಸಿದ್ದಾಗಿಂದ ನಮ್ಮ ತಂದೆ ತಾಯಿ ತೀರ್ಕೊಂಡಾರ. ಅಂದ್ರು ನಾ ನಮ್ಮ ಅಜ್ಜ ಅಮ್ಮನ್ ಸಾಕದೀನಿ. ನಮ್ಮ ಅಜ್ಜ ಅಮ್ಮ ನನ್ನ ಎಷ್ಟು ಇದ್ರಲ್ಲಿದ್ದ ಬೆಳ್ಸ್ಯಾರ ಅಂದ್ರ ಅದ್ ಯಾರ್ಗೆ ಎಲ್ಲೋದ್ರುನು ಯಾರು ಯಾರ್ ಕರೆದ್ರುನು ಹೋಗು ಅಂತಾರ. ಒಟ್ಟಾಗಿ ನಾನ ಗಂಡ್ ಮಗಳನ್ನಂಗೆ ಇದ್ದೆ ಮನ್ಯಾಗ, ಯಾವತ್ತು ಹೆಣ್ಣು ಅನ್ನಂಗಿಲ್ಲ ಗಂಡ ಅನ್ನಂಗಿಲ್ಲ, ಅಷ್ಟು ಇದು ಮಾಡ್ಯಾರ. ನಮ್ ದೊಡ್ಡಪ್ಪರೇ ನನ್ ಸಾಕಿದ್ದಿಲ್ಲ ಅಂದ್ರು ನಮ್ಮ ಅಜ್ಜಿ ಅಮ್ಮ ನಮ್ಮ ಅಜ್ಜಿ ತಾತ ಅಷ್ಟೇ ಸಾಕ್ಯಾರ.
ಮೈಸೂರು ಹೋಗೋದ್ನ್ಯಾಗ ಮತ್ತು ಮೊನ್ನೆ ದುಡ್ಡು ಇದ್ದಿದ್ದಿಲ್ಲ, ಆದ್ರೂ ನಮ್ಮ ಅಪ್ಪಾಜಿ ಸಾಲ ಮಾಡಿ ಕಳಿಸಿದ್ರು ನನ್ನ. ಸುಮ್ಮನೆ ಕುತ್ಕೊಂಡ್ಬಿಟ್ಟಿನಿ, ಏನು ಅರ್ಥನೇ ಆಗ್ತಿದ್ದಿಲ್ಲ. ಒಂದೊಂದು ಅಧಿವೇಶನ ಮುಗಿದ ತಕ್ಷಣ ಅರ್ಥ ಆಯ್ತು, ನಾನು ಹಿಂಗ್ ಮಾಡ್ಬೇಕು, ನನ್ ಗುರಿ ಏನೈತಿ, ನಾನು ಅದನ್ನ ಸಾಧಿಸ್ಬೇಕು. ಗುರಿ ಅನ್ನೋದು ಹಂಗ ಸುಮ್ನೆ ಅಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು. ನಮ್ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಸಾಕ್ತಾರಂದ್ರೆ ಅವ್ರಿಗೆ ಗೌರವ ಕೊಡ್ಬೇಕು ಅಂತ ಇಷ್ಟೆಲ್ಲ ಇಷ್ಟ ಹೇಳಿ ನಾನು ಯಾರು.
ಸರ್.
ಆ ಬಾಳ ಗೌರಮ್ಮನವರು ಬಾಳ ಹೆಲ್ಪ್ ಮಾಡಿದಾರ ಮಕ್ಕಳಿಗೆ. ಅದನ್ನ ಒಮ್ಮೆ ತಾಯಿದಾರು ಬೈತಿರ್ತೀವಿ, ಒಮ್ಮೆ ಅಂತಿರ್ತೀವಿ, ಸುಖನೂ ಇರ್ತೈತಿ. ಆದ್ರ ನಮ್ ತಾಯಿದಾರು ಈ ತರ ಮಾಡ್ಬಾರ್ದು ಮಾಡ್ಬಾರ್ದು ಅನ್ನೋದು ಅವ್ರ ಮನಸ್ಸಿನಾಗ ಬರ್ತೈತಿ, ಇಲ್ಲ ಅಂತ ನಾನು ಹೇಳಲ್ಲ. ಪಾಪ ಅವ್ರಿಗೆ ಮನ್ಸಿಗೆ ನಾವು ನೋವು ಮಾಡ್ಬಾರ್ದು. ಎಷ್ಟೋ ಕಷ್ಟ ಆಗ್ಲಿ, ಎಷ್ಟೋ ಬಿಡ್ಲಿ, ಅವ್ರು ಕಲ್ಸೋ ಪದ್ಧತಿ ನಾವು ಕಲಿಸ್ತೀವಿ, ಇಲ್ಲ ಅಂತ ಅಲ್ಲ. ಆದ್ರೂ ಬಾಳ ಮಕ್ಕಳ ಸಲ ಬಾಳ ಹೂವು ಅಳ್ಸ್ದಂಗ್ ಬೆಳೆಸಿದಾರ ಗೌರಮ್ಮರಿಗೆ, ಈ ಅಣ್ಣಾಗ, ಸರ್ ಮೇಡಮ್ ಅವ್ರಿಗೆ ತುಂಬಾ ಧನ್ಯವಾದಗಳು.
ಸರ್ ಆತು, ಮೇಡಮ್ ಆತು, ಯಮ್ಮಣ್ಣರಾತು, ಗೌರಮ್ಮರಾತು, ಇಷ್ಟೆಲ್ಲ ಶ್ರಮ ವಹಿಸಿ ಈ ಒಂದು ಸ್ಫೂರ್ತಿ ಸಂಘದ ಒಂದು ಕಾರ್ಯಕ್ರಮವನ್ನು ನಿಯೋಜಿಸಿ ಎಲ್ಲ ಪಾಲಕರಿಗೂ ಮತ್ತು ತಂದೆಗಳಿಗೂ, ತಾಯಿಗಳಿಗೂ ಮತ್ತು ಕಿಶೋರಿಯರಿಗೂ ಏನೇನು ಕಲಿಬೇಕು, ಏನೇನಿಲ್ಲ ಎಲ್ಲದು ಏನನ್ನೋದು ಹೇಳ್ಕೊಟ್ರ ಎಲ್ಲರೂ ಸ್ಫೂರ್ತಿ ಕೊಡ್ರಿ ಮಕ್ಕಳಿಗೆ. ಒಂದು ಒಳ್ಳೆ ಕಾರ್ಯಕ್ರಮ ಇಟ್ಕೊಂಡಾರ. ಅವ್ರ ಕಾರ್ಯಕ್ರಮ ಮುಗಿಯವರೆಗೂ ನಮ್ಮ ಮಕ್ಕಳ ಅವ್ರಿಗೆ ಸಪೋರ್ಟ್ ಆಗಿ ಇರ್ಲಿ, ಅವ್ರು ನಮ್ಮ ಮಕ್ಕಳಿಗೆ ಸ್ಫೂರ್ತಿ ತುಂಬಲಿ, ಈ ಸ್ಫೂರ್ತಿದಾಯಕವಾಗಿ ಇದು ಒಂದು ನಡೀಲಿ. ಎಲ್ಲ ಒಳ್ಳೆ ಕಾರ್ಯಕ್ರಮ. ಎಲ್ಲರಿಗೂ, ದ್ಯಾಮಣ್ಣರಿಗೂ ನನ್ನ ಧನ್ಯವಾದಗಳು ಮತ್ತು ಸರ್ ಮೇಡಮ್ ಅವರಿಗೂ ನನ್ನ ಧನ್ಯವಾದಗಳು ಮತ್ತು ಗೌರಮ್ಮರಿಗೂ ನನ್ನ ಧನ್ಯವಾದಗಳು. ಇಷ್ಟೆಲ್ಲ ನಡೆಸ್ಕೊಟ್ಟದಕ್ಕ ಎಲ್ಲ ಪಾಲಕರು ಹಾಜರಾದಕ್ಕೂ ಅವರಿಗೂ ನನ್ನ ಧನ್ಯವಾದಗಳು.
ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ, ಮತ್ತೆ ಒಂದೇ ಸರಿ ತಿಂತಾರೆ ಅಂತ ಹೋಗ್ಬೇಡಿ.